ಗುಮ್ಮಟ ನಗರಿ ವಿಜಯಪುರದಲ್ಲಿ ಹಾಡುಹಗಲೇ ಗುಂಡಿನ ಸದ್ದು ಮೊಳಗಿದ್ದು ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ. ತಂದೆಯ ಬಂದೂಕಿನಿಂದ ಮಗನೇ ಶೂಟ್ ಮಾಡಿಕೊಂಡು ಸಾವಿಗೆ ಶರಣಾಗಿದ್ದಾನೆ. ವಿಜಯಪುರ ನಗರದ ಶಿಕಾರಿಖಾನೆ ಬಡಾವಣೆಯ ನಿವಾಸಿ ಪ್ರಕಾಶ್ ಮಿರ್ಜಿ ಅವರ ಮಗ ತಂದೆಯ ಹೆಸರಿನಲ್ಲಿದ್ದ ಪರವಾನಿಗೆ ಇದ್ದ ಪಿಸ್ತೂಲ್ನಿಂದ ತಲೆಗೆ ಗುಂಡು ಹಾರಿಸಿಕೊಂಡಿದ್ದಾನೆ. ಮನೆಯಲ್ಲಿ ಎಲ್ಲರೂ ಇದ್ದ ವೇಳೆಯಲ್ಲಿ ಘಟನೆ ನಡೆದಿದೆ. ಪೋಷಕರು ಬಾಗಿಲು ಮುರಿದು ಯುವಕನನ್ನು ಬದುಕಿಸಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು, ಅಷ್ಟೊತ್ತಿಗಾಗಲೇ ಆತ ಮೃತಪಟ್ಟಿದ್ದಾನೆ.
ಮಾನಸಿಕ ಒತ್ತಡ ಸರ್, ಟ್ರೀಟ್ಮೆಂಟ್ ನಡೆದಿತ್ತು ಸರ್. ಒಂದು 5 ತಿಂಗಳಾಯ್ತು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್.
ಹ್ಮ್. ಹ್ಮ್ ಹ್ಮ್.
ಇದಕ್ಕಿಂತ ಮೊದಲು ಒಂದ್ಸಲ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್.
ಹ್ಮ್.
ಹಾಸ್ಪಿಟಲ್ ಅವಾಗ ಅಡ್ಮಿಟ್ ಮಾಡಿದ್ದೆವು. ಅವಾಗ ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ sir, left hand veins cut ಮಾಡ್ಕೊಂಡಿದ್ದೆ.
ಏನ್ ಅಟೆಂಪ್ಟ್ ಮಾಡ್ಕೊಂಡು? ಹ್ಮ್.
ಸ್ವಲ್ಪ ಅವನು ಮಾನಸಿಕದಿಂದ ಸ್ವಲ್ಪ ಇದು ಆಗಿದೆ, ಕುಗ್ಗಿದೆ ಸರ್.
ಹ್ಮ್.
ಮತ್ತು ಮಾನಸಿಕ ತಜ್ಞರಿಗೆ ಅವ್ರಿಗೂ ಡಾಕ್ಟ್ರಿಗೆ ನಾವು ತೋರಿಸ್ತಾ ಇದ್ದೀವಿ ಸರ್. ವೈಲ್ಡ್ ಸ್ಟೂಡೆಂಟ್ ಅವನು, ಅವ್ನಿಗೇನು ಒಂದು ಸಲ ಒಂದೇ ಒಂದು ಸಲ ರೀಡಿಂಗ್ ಮಾಡಿಬಿಟ್ಟು ಅಂದ್ರೆ ಯಾವ ಎಷ್ಟಾದ್ರೂ ಒಟ್ಟ ನೆನಪು ಆಗ್ತಿದ್ದಿಲ್ಲ. ಬಟ್
ಅಂದ್ರೆ ಯಾವುದೇ ರೀಸನ್ ಇಲ್ದಾನೆ ತನ್ನಿಂದ ತಾನೇ ಮಾನಸಿಕ ಹಾಕಿದ.
ಸರ್ ಒಂದೇ ಮಾನಸಿಕ ಸರ್. ಮತ್ತೆ 5-6 ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್.
ಹ್ಮ್.
ನಾನೇ ಎಲ್ಲಿ ಹೋಗ್ಬೇಕಾಗಿತ್ತು ಬರ್ಬೇಕಾಗ್ತಿತ್ತು, ನಾನೇ ಕರ್ಕೊಂಡು ಹೋಗ್ತಿದ್ದೆ. ಅವ್ನ ಮನ್ಯಾಗ ಕೂತ್ ಏನು ಮಾಡ್ತೆ ಅಂತ ಹೇಳಿ ಕಿಶಿಂದ ನಾನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿದ್ದೆ
ಹ್ಮ್. ಈ ವೆಪನ್ ಹೆಂಗ್ ಸಿಕ್ತು ನಿಮ್ಗೆ?
ಸರ್. ಅದು ರಾತ್ರಿನೇ ತೊಗೊಂಡು ಇಟ್ಕೊಂಡ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು.
ಹ್ಮ್.
ಸೊ ನಾ ಆ್ಯಸ್ it is ನಾನು ಸೇಫರ್ಸ್ ಅಂತ ಹೇಳಿ ಹೈಡ್ ಮಾಡಿ ಇಡ್ತಿದ್ದೆ ಸರ್ ಅದನ್ನು.
ಹ್ಮ್.
ಅದು ರಾತ್ರಿಯಿಂದ ನಶಿನಾಗ 6 ಗಂಟೆಗೆ ಒಂದ್ಸಲ ಎದ್ದು ಕೂತಿದ್ದ ಸರ್ ಮೊಬೈಲ್. ಅದಕ್ಕೆ 5 ಗಂಟೆಗೂ ಎದ್ದಿದ್ದ.
ಹ್ಮ್.
ಎದ್ದು ಯಾಕೆ ಎದ್ದಿಪ್ಪ ಅಂತ ಕೇಳಿದೆ, ಇಲ್ಲ ನನಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ಲಕತ್ತದ ಅಂತಂದ.
ಹ್ಮ್.
ಆಮೇಲೆ ನೀರು ಕುಡಿದು ಮಕ್ಕೋತ ಮಕ್ಕು ಮತ್ತೆ 6 ಗಂಟೆಗೆ ನನಗೆ ಮತ್ತೆ ಎಚ್ಚರ ಸರ್ ಅವಾಜ್ ಮಾಡೋದ್ರಿಂದ.
ಹ್ಮ್.
ಅವಾಗ ಮೊಬೈಲ್ ನೋಡ್ಕೊತ ಕೂತಿದ್ದಾರೆ.
ಹ್ಮ್.
ಸೊ ಅವಾಗ ಅದನ್ನ ವೆಪನ್ ತೊಗೊಂಡು ಇಟ್ಕೊಳ ಅಂತ ನನಗೆ ಅನ್ನಿಸ್ಲಾಕತ್ತ ಸರ್ ಅದು.
ಹ್ಮ್.
ವೆಪನ್ ಅದೇನು ಲೈಸೆನ್ಸ್ ಐತೆ ಅಂತ ಓನ್ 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 ವೆಪನ್ ಅದು ಎಲ್ಲಿ ಸಿಕ್ತನ್ನೋ ಪರಿಶೀಲನೆ ಮಾಡಿ.
ಇಲ್ಲ, ಆಯ್ತು, ಅಂತ ಹೇಳ್ಯಾರ. ನಿಮ್ ಸೌಂಡ್ ಕೇಳ್ತೀವಿ ಒಳಗೆ.
ಹ್ಞೂ ಸರ್, ನಾನು ನಾಷ್ಟ ಮಾಡ್ಲತ್ತಿದ್ದೆ ಕಿಚನ್ ಒಳಗೆ.
ಹಾ. ಹ್ಮ್.
ಸೊ ನಾವು ಬೆಡ್ರೂಮ್ದಾಗ ಅವ್ನು ಹೋಗ್ಯಾನ ಸರ್. ಯಾವಾಗ ನಮ್ಗೆ ಗೊತ್ತಾಗಿಲ್ಲ.
ಹ್ಮ್.
ಓ ಮಿಸ್ಸಸ್ ಸೊ ಕ್ಲಾಸ್ ನಡ್ಸ್ಕೊತಿದ್ರು ಸರ್, ಅಬ್ಯಾಕಸ್ ಕ್ಲಾಸ್ ನಡೆಸ್ತಾರೆ ಸರ್.
ಹ್ಮ್. ಹ್ಮ್.
ಅವ್ರ ಸ್ಟೂಡೆಂಟ್ಸ್ ಬಂದಿದ್ರು.
ಹ್ಮ್.
ಸೊ ಆ ಟೈಮ್ದಾಗ ಅವ್ರು ಹೊರಗದಳ, ನಾನು ಒಳಗೆ ಹೊಟ್ಟೆ ನಾನು ನಾಷ್ಟ ಮಾಡ್ಕೋತ ನಾ ಕೂತಿದ್ದೆ.
ಹ್ಮ್.
ಒಮ್ಮೆ ಆವಾಜ್ ಬಂತು, ನಾ ಹೊರಗೆ ಬಂದೆ. ಬಂದು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ.
ಹ್ಮ್.
ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಆ್ಯಸ್ it is ಅವರು ಎಲ್ಲ ತಮ್ಮ ತಾವು ಪಾಠ ಮಾಡ್ಕೊತ ಕೂತಿದ್ರು. ನಾ ಬೆಡ್ರೂಮ್ ಕಡೆ ನೋಡಿದೆ, ಡೋರ್ ಲಾಕ್ ಇತ್ತು.
ಹ್ಮ್.
ಡೋರ್ ಲಾಕ್ ನಾನು ತೆಗಿಲಕ್ಕೆ ಹೋದಾಗ ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಮ್.
ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯ ಪ್ರಕಾಶ್ ಮಿರ್ಜಿ ಅವರ ಸುಪುತ್ರ ಅಶ್ನಾನ್ ಮಿರ್ಜಿ 22 ವರ್ಷ ಮೃತ ದುರ್ದೈವಿಯಾಗಿದ್ದಾನೆ. ಕಳೆದ ಹಲವು ತಿಂಗಳುಗಳಿಂದ ಈತ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದು, ಮನೆಯಲ್ಲಿ ಎಲ್ಲರೂ ಇರುವ ವೇಳೆಯ ಬೆಡ್ರೂಮ್ಗೆ ತೆರಳಿ ತಂದೆ ಪ್ರಕಾಶ್ ಮಿರ್ಜಿ ಅವರ ಪರವಾನಿಗೆ ಹೊಂದಿದ್ದ ಪಿಸ್ತೂಲ್ನಿಂದ ತಲೆಗೆ ಬುಲೆಟ್ ಫೈರ್ ಮಾಡಿಕೊಂಡು ಸಾವನ್ನಪ್ಪಿದ್ದಾನೆ.
ಮಿರ್ಜಿ ಮಾಜಿ ನಗರಸಭಾ ಸದಸ್ಯರ ಮಗ ಸುಪುತ್ರ ಇವತ್ತು ಬೆಳಗ್ಗೆ 11 ಗಂಟೆಗೆ ಆತ್ಮಹತ್ಯೆ ಪ್ರಯತ್ನಿಸಿದಂತ ಈಗಿನ ಒಂದು ಪೊಲೀಸರು ಮತ್ತು ಮನೆಯವರು ಇದರಿಂದ ಪ್ರಯತ್ನಕ್ಕೆ ಗೊತ್ತಾಗಿದೆ. ಇದು ಒಂದು ಆ ಹುಡುಗ ಯಾವುದೋ ಒಂದು ಮಾನಸಿಕ ಖಿನ್ನತೆಯಿಂದ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅನ್ನುವಂಥದ್ದು ನಮ್ಮೆಲ್ಲರ ಮಾಹಿತಿ ಪ್ರಕಾರ ಗೊತ್ತಾಗಿದೆ.
ಹೆಂಗ್ ಮಾಡ?
ಅವ್ರ ತಂದೆಯವರ ಒಂದು ರಿವಾಲ್ವರ್ನಿಂದ ಶೂಟ್ ಮಾಡಿಕೊಂಡು ಸ್ವತಃ ತಾನೇ ಪರ್ಮಿಟೆಡ್ ಲೈಸೆನ್ಸ್ ಏನಿತ್ತು ಅದನ್ನೇನೋ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ತೆಗೆದುಕೊಂಡಾನ.
ಪರ್ಮಿಟೆಡ್ ವೆಪನ್.
ನಾನು ಅದೇ ಕೇಳಿದೆ, ಅವ್ರ ಕೈಯಾಗ ಯಾಕೆ ಕೊಟ್ರಿ ಮಕ್ಳ ಕೈಯಾಗ? ನಿನ್ನೆಯಿಂದೇ ಹುಡುಕ್ತಾ ಇದ್ದ ಸಂಶಯ ವ್ಯಕ್ತಪಡಿಸ್ತಾರೆ ಅವರು. ಅದನ್ನು ಎಲ್ಲೋ ಟ್ರೆಜರಿ ಮುಚ್ಚಿಟ್ರು ಹುಡುಕಿ ತೊಗೊಂಡು ಹೋಗಿ ಬಾಕಲ ಹಾಕ್ಕೊಂಡು ಡೋರ್ ಲಾಕ್ ಮಾಡಿಕೊಂಡು ಬೆಡ್ರೂಮಲ್ಲಿ ಹೋಗಿ ಅವನು ಸ್ವತಃ ತನ್ನ ಕೈಯಿಂದಲೇ ಫೈರ್ ಮಾಡ್ಕೊಂಡಿದ್ದಾನೆ. ಇದು ಬಹಳ ವ್ಯಥೆಯ ಸಂಗತಿ ಮತ್ತು ದುಃಖಕರವಾದಂಥ ಸಂಗತಿ. ಯಾಕೆ ಮಕ್ಕಳು ಬೆಳೆಯುವಂಥ ಸಂದರ್ಭದಲ್ಲಿ ಈ ರೀತಿ ಅದು ಎಜುಕೇಟೆಡ್ ಹುಡುಗರು ಹೋಗಿದ್ದು ಕೂಡ ಇದೊಂದು ಸಮಾಜದಲ್ಲಿ ಬಹಳ ಆತಂಕಕಾರಿಯಾದಂಥ ಸಂಗತಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಒಂದು ದುಃಖವನ್ನು ವ್ಯಕ್ತಪಡಿಸ್ತೇನೆ.
ಸರ್, ಏನು ಎತ್ತ ಕೇಳಿದ್ರೆ ಸರ್, ಯಾಕೆ
ಏನದು ಅರ್ಥ ಆಗಿಲ್ಲ, ಅದೇ ಕೇಳಿದೆ. ಇಲ್ಲ, ನಿನ್ನೆನ ಏನು ಅಂದ್ರೆ ಗಲಾಟೆ ಗಿಲಾಟೆ ಕಿರಿಕಿರಿ ಜಗಳ ಏನೂ ಇರಲಿಲ್ಲ ಮನೆಯಲ್ಲಿ. ನಾವು ಯಾವಾಗಲೂ ಒಂದು ಸಲ ಈ ರೀತಿ ಇದು ಮಾಡ್ಕೊಂಡು ಡಿಪ್ರೆಸ್ಗೆ ಹೋಗ್ತಿದ್ದ ಅನ್ನುವಂಥದ್ದು ಸ್ವಲ್ಪ ಅವರು ವ್ಯಕ್ತಪಡಿಸಿದ್ರು.
ಮೊದಲಿಂದ ಮಾನಸಿಕತೆ ಇತ್ತು.
ಮಾನಸಿಕ ಸ್ವಲ್ಪ ಹಂಗ ಖಿನ್ನತೆ ಇಲ್ಲ, ಆದ್ರೆ BBA ಕಲಿತಿದ್ದ, BCA ಕಲಿತಿದ್ದ ಅಂತ 2 ವರ್ಷ ಆಯಿತು.
ಖಿನ್ನತೆ.
ಸ್ವಲ್ಪ ಯಾವಾಗಾರ ಮಾನಸಿಕ ಖಿನ್ನತೆ ಹೋಗ್ತಾ ಇದ್ದ ಅನ್ನುವಂಥದ್ದು ಕೂಡ ಅವರು ಅವ್ರ ತಂದೆಯವರು ತಿಳಿಸಿದ್ರು.
ಸ್ಥಳಕ್ಕೆ ಡಿವೈಎಸ್ಪಿ ಬಸವರಾಜ್ ಯಲಿಗಾರ್, ಸಿಪಿಐ ಮಲ್ಲಯ್ಯ ಮಠಪತಿ ಹಾಗೂ ಎಪಿಎಂಸಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಆತ್ಮಹತ್ಯೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಲಾಕ್ ಮಾಡ್ಯಾರ, ಲಾಕ್ ಮಾಡ್ಯಾರ. ಲಾಕ್ ಮಾಡ್ಯಾರ, ಲಾಕ್ ಮಾಡ್ಯಾರ.
ರಾಜಪ್ಪ ಸರ್ ಹಿಂದೆ ಬಾ ಅಂತ ಹೇಳ. ಅಲ್ಲಿ ಹೋಗತ್ತೇಳ, ಅಲ್ಲೇ ನಿಂದಿರ್ತಾರ ಬೇರೆ ಕಡೆ. ಹಾ.
ಸ್ವಲ್ಪ ಹೇಳ್ರಿ ಸರ್, ಆವಾಜ್ ಹಾಕ್ರಿ ಅವ್ನಿಗೆ.
ಅವರೇ ಸೌಂಡ್ ಬರ್ತಾವ. ಸರ್ ಹೇಳ್ರಿ. ಅದೇನು ಸರ್, ಶೂಟಿಂಗ್ ಮಾಡಾಕತ್ತೀನಿ ರೀ.